ಜೈ ಹಿಂದ್ ಸ್ನೇಹಿತರೆ, ನಾನು ಭರತೇಶ್ ಮುಳಲ್ಗಿ. ಈ ಒಂದು ವಿಡಿಯೋ ಅಗ್ನಿವೀರ ತಯಾರಿ ಮಾಡ್ತಕ್ಕಂಥ ಅಭ್ಯರ್ಥಿಗಳಿಗೆ ಅತ್ಯಂತ ಮಹತ್ವದಾಗಿರ್ತಕ್ಕಂಥ ವಿಡಿಯೋ. ಈ ಒಂದು ವಿಡಿಯೋದಲ್ಲಿ ಸಾಕಷ್ಟು ಜನ ಅಭ್ಯರ್ಥಿಗಳು ಡಿಮ್ಯಾಂಡ್ ಮಾಡ್ತಾ ಇದ್ರು, ಸರ್ ನಿಮ್ಮ ಸಂಸ್ಥೆ ಯಾವ ರೀತಿ ಅದ, ಯಾವ ರೀತಿಯಾಗಿರ್ತಕ್ಕಂಥ ಫೆಸಿಲಿಟಿಗಳನ್ನ ನೀವು ಕೊಡ್ತಾರೆ ಅಂತ ಕೇಳ್ತಾ ಇದ್ರು. ಸೊ ಅದೇ ರೀತಿಯಾಗಿ ಈ ಒಂದು ವಿಡಿಯೋದಲ್ಲಿ ನಮ್ಮ ಸಂಸ್ಥೆಯಲ್ಲಿ ಇರ್ತಕ್ಕಂಥ ಗ್ರೌಂಡ್ ಆಗಿರ್ಬೋದು, ಕ್ಯಾಂಪಸ್ ಆಗಿರ್ಬೋದು, ಹಾಸ್ಟೆಲ್ ಫೆಸಿಲಿಟಿ ಆಗಿರ್ಬೋದು, ಊಟದ ಫೆಸಿಲಿಟಿ ಆಗಿರ್ಬೋದು, ಕ್ಲಾಸ್ ರೂಮ್ ಬಗ್ಗೆ ಆಗಿರ್ಬೋದು, ಪ್ರತಿಯೊಂದು ಮಾಹಿತಿಯನ್ನ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಅದೇ ರೀತಿಯಾಗಿ ನಮ್ಮ ಸಂಸ್ಥೆಯಲ್ಲಿ ಅಗ್ನಿವೀರ ಬ್ಯಾಚಸ್ಗಳು ಪ್ರಾರಂಭವಾಗಿರುತ್ತವೆ, ಪ್ರತಿಯೊಂದು ಮಾಹಿತಿಯನ್ನ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಅದೇ ರೀತಿಯಾಗಿ ಯಾರಾದರೂ ನಿಮ್ಮ ಸ್ನೇಹಿತರು ಕೂಡ ಅಗ್ನಿವೀರ ತಯಾರಿ ಮಾಡ್ತಾ ಇದ್ರೆ ಅವ್ರಿಗೂ ಕೂಡ ಮಿಸ್ ಮಾಡದ ಈ ಒಂದು ವಿಡಿಯೋನ ಶೇರ್ ಮಾಡಬಹುದು. ನಮ್ಮ ಸಂಸ್ಥೆ ಒಳಗ 400 ಮೀಟರ್ದ ಎಕ್ಸಾಕ್ಟ್ ಆಗಿರ್ತಕ್ಕಂಥ ಟ್ರ್ಯಾಕ್ ಅದ, ಮಡ್ ಟ್ರ್ಯಾಕ್. ಸೊ ಈ ಟ್ರ್ಯಾಕ್ ಯಾವುದಕ್ಕೆ ಸೇಮ್ ಅದ ಅಂದ್ರೆ ಬೀದರ್ ಗ್ರೌಂಡ್ ಆಗಿರ್ಬೋದು, ಯಾದಗಿರಿ ಗ್ರೌಂಡ್ ಆಗಿರ್ಬೋದು, ಸೇಮ್ ಟು ಸೇಮ್ ಗ್ರೌಂಡ್ ಅದ. ಈ ಒಂದು ಗ್ರೌಂಡ್ ಒಳಗ ಪ್ರಾಕ್ಟೀಸ್ ಮಾಡಿರ್ತಕ್ಕಂಥ ಸಾಕಷ್ಟು ಸಾವಿರಾರು ಜನ ಅಭ್ಯರ್ಥಿಗಳು ಇವತ್ತಿನ ದಿನ ಆರ್ಮಿ ಒಳಗ ಜಾಬ್ ಮಾಡದ ಅಂತ ಹೇಳಕ್ಕೂ ಕೂಡ ನಾನು ಅತ್ಯಂತ ಹೆಮ್ಮೆಯಿಂದ ಇಷ್ಟಪಡ್ತೀನಿ. ಅದೇ ರೀತಿಯಾಗಿ ನಮ್ಮ ಸಂಸ್ಥೆಯ ಕ್ಯಾಂಪಸ್ ಅನ್ನ ನೋಡ್ಬೋದು ಒಳಗಡೆ ಇವಾಗ. ಎಸ್ ಬನ್ನಿ. ಸೊ ಇದನ್ನು ಏನ್ ಕಾಣ್ತಾ ಇದೆಯಲ್ಲ, ನಮ್ಮ ಸಂಸ್ಥೆಯ ಕ್ಯಾಂಪಸ್ ಆಗಿರ್ತದೆ. ಇದ್ರೊಳಗ ಹಾಸ್ಟೆಲ್ ಇರ್ತದೆ, boys hostel as well as a girls hostel separate ಆಗಿರ್ತದೆ. ಅದೇ ರೀತಿಯಾಗಿ ಕ್ಲಾಸಸ್ ಎಲ್ಲ ಇಲ್ಲೇ ನಡೀತಿರ್ತಾವ. ಲೈಬ್ರರಿ ಫೆಸಿಲಿಟಿ ಅದ, 24x7 library open ಇರ್ತದೆ. ವಿತ್ ಬಿಸ್ಲೇರಿ ವಾಟರ್ ಸಿಗ್ತದ, ಸ್ನಾನಕ್ಕೆ ಬಿಸಿನೀರು ವ್ಯವಸ್ಥೆ ಇರ್ತದೆ. ಮತ್ತು ಇನ್ನೂ ಏನಾದರೂ ಡೌಟ್ಗಳಿದ್ರೆ ನಮ್ಮ ಸ್ಕ್ರೀನ್ ಮೇಲೆ ಕಾಣ್ತಕ್ಕಂಥ ನಂಬರ್ಗೆ ಸಂಪರ್ಕಿಸಬಹುದು. ಇದೇನಾಗಿರ್ತದಪ್ಪ, ಎಂಟ್ರೆನ್ಸ್ ಆಗಿರ್ತದೆ. ಅದೇ ರೀತಿಯಾಗಿ ನಮ್ಮ ಸಂಸ್ಥೆ ಒಳಗ ಇಬ್ಬರು ಜನ ಸೆಕ್ಯೂರಿಟಿ ಇರ್ತಾರ. ಸೊ ಇದು ಎಂಟ್ರೆನ್ಸ್ ಅದ. ಸೊ ಅದೇ ರೀತಿಯಾಗಿ ಒಳಗಡೆ ಬರ್ಬೋದು. ಎಸ್ ಓಕೆ. ಇವಾಗ ನಾನು ನಿಮ್ಗೆ ಏನ್ ಮಾಡತ್ತು ಅಂದ್ರೆ ನಮ್ದೇ ಒಂದು ಸಂಸ್ಥೆಯ 360 ಒಳಗ ತೋರಿಸ್ತಾ ಇದೀವಿ, ನೋಡಬಹುದು. ಇದು ನಮ್ಮ ಹಾಸ್ಟೆಲ್ ಕ್ಯಾಂಪಸ್ ಆಗಿರ್ತದೆ. ಸೊ ಇದ್ರೊಳಗ ಎಲ್ಲಾನು ಆ ಸೈಡ್ ಗರ್ಲ್ಸ್ ಹಾಸ್ಟೆಲ್ ಇರ್ತದ, ಈ ಸೈಡ್ ಬಾಯ್ಸ್ ಹಾಸ್ಟೆಲ್ ಇರ್ತದ. ಸೊ ಅದೇ ರೀತಿಯಾಗಿ ನಮ್ಮ ಸಂಸ್ಥೆ ಒಳಗ ಈಗ ಪೂರ್ವಭಾವಿ ತರಬೇತಿಯನ್ನ ಪಡಿತಕ್ಕಂತ ಭಾವಿ ಅಗ್ನಿವೀರನ್ ಕೂಡ ನಾನು ನಿಮ್ಗೆ ಇಂಟರ್ವ್ಯೂ ಮಾಡಿಸ್ತೀನಿ. ಸೊ ಇಲ್ಲಿ ನಮ್ಮ ಸಂಸ್ಥೆ ಒಳಗ ಊಟದ ವ್ಯವಸ್ಥೆ ಯಾವ ರೀತಿ ಅದ, ಕ್ಲಾಸಸ್ ಯಾವ ರೀತಿ ನಡೀತಾ ಇದೆ, ಊಟದ ಕ್ವಾಲಿಟಿ ಯಾವ ರೀತಿ ಇದೆ. ಎಲ್ಲಿಂದ ಬಂದಿದ್ದೀವಿ?
ಸರ್, ನಾವು ರಾಮದುರ್ಗ ತಾಲೂಕು ಕುನ್ನಾಳ ಗ್ರಾಮ ಸರ್.
ರಾಮದುರ್ಗ ತಾಲೂಕ್, ರಾಮದುರ್ಗ ತಾಲೂಕ್ ಕುನ್ನಾಳ ಗ್ರಾಮದಿಂದ ಬಂದಿದ್ದೀರಾ.
ಕುನ್ನಾಳ ಗ್ರಾಮ ಸರ್. ಹಾಂ ಸರ್.
ಸೊ ಇವಾಗ ನೀವು ಕೋಚಿಂಗ್ ಬಂದಿದ್ರೆ ಏನ್ ಅನಿಸ್ತಾ ಇದೆ ನಿಮ್ಗೆ?
ಕೋಚಿಂಗ್ ಚಲೋ ಐತೆ ಸರ್, ಭಾರಿ.
ಚಲೋ ಅನಿಸ್ತಿದೆ.
ಹಾಂ ಸರ್.
ಊಟದ ವ್ಯವಸ್ಥೆ ಯಾವ ರೀತಿ ಇದೆ?
ಊಟದ್ದು ಭಾಳ ಚಲೋ ಐತೆ ಸರ್.
ಸೊ ನಾವು ಊಟ ಕೊಡ್ತಕ್ಕಂಥ ಊಟದೊಳಗೆ ನಿನಗೆ ಯಾವ್ದು ಇಷ್ಟ ಆಗಿದೆ?
ನನಗೆ ಸರ್ ಎಲ್ಲ ಡೈಲಿ ಚಲೋನೇ ಇರ್ತೈತೆ ಸರ್, ಆದರೂ
ಡೈಲಿ ಊಟ ಕೊಡ್ತೀವಲ್ಲ. ಹಾ ಓಕೆ. ಈ ಒಂದು ವಿಡಿಯೋನ ಕರ್ನಾಟಕ ತುಂಬಾ ಲಕ್ಷಾಂತರ ಜನ ಅಭ್ಯರ್ಥಿಗಳು ವೀಕ್ಷಿಸ್ತಿರ್ತಾರೆ. ನಮ್ಮ ಸಂಸ್ಥೆಯೊಳಗೆ ಊಟ ಏನೇನ್ ಕೊಡ್ತೀವಿ, ಡೈಲಿ ಏನೇನ್ ಇರ್ತದೆ ಮೆನು? ಇವತ್ತು ಬೆಳಿಗ್ಗೆ ಏನಿತ್ತು?
ಬೆಳಗ್ಗೆ ಜೋಳ.
ಇಡ್ಲಿ ವಡ ಇತ್ತು. ಇಡ್ಲಿ ವಡ ನಿಮ್ಗೆ ಹೊಟ್ಟೆ ತುಂಬಷ್ಟು ಕೊಟ್ಟಿದ್ರು.
ಹಾಂ ಸರ್.
ನೆಕ್ಸ್ಟ್ ಮಧ್ಯಾಹ್ನ ಏನಿತ್ತು?
ಮಧ್ಯಾಹ್ನ ಪಲಾವ, ಬಜ್ಜಿ ಸರ್.
ಪಲಾವ, ಬಜ್ಜಿ. ಓಕೆ. ಅದೇ ರೀತಿಯಾಗಿ ಡೈಲಿ ರೊಟೀನ್ ಏನೇನ್ ಇರ್ತದ?
ಡೈಲಿ.
ಡಿಫ್ರೆಂಟ್ ಡಿಫ್ರೆಂಟ್ ಇರ್ತದೆ. ಊಟ ಎಲ್ಲ ಚಲೋ ಅನಿಸ್ತಾ ಇದೆ.
ಹಾಂ, ಚಲೋ ಸರ್.
ಕ್ಲಾಸಸ್ ಯಾವ ರೀತಿ ನಡೀತಾ ಇದಾವ?
ಕ್ಲಾಸ್ ಚಲೋ ಐತೆ ಸರ್.
ಚಲೋ ನಡೀತಾವ. ಅದೇ ರೀತಿಯಾಗಿ ಈ ಒಂದು ವಿಡಿಯೋನ ನೋಡಿ ಇಲ್ಲಿ ಯಾರಾದ್ರೂ ಅಡ್ಮಿಷನ್ ತಗೋರಿದ್ರಂದ್ರೆ ಅವ್ರ ಅಡ್ಮಿಷನ್ ತಗೊಂಡ್ರೆ ಇಲ್ಲಿ ಅವ್ರ ಸೆಟ್ ಆಗ್ಬೋದಾ?
ಹಾಂ ಸರ್, 100%
ಎಲ್ಲಿಂದನೂ ಕರ್ನಾಟಕದಿಂದ ಎಲ್ಲಿಂದ ಬಂದ್ರು ಸೆಟ್ ಆಗ್ಬೋದಾ? ಊಟದ ಕ್ವಾಲಿಟಿ ಚಲೋ ಇದೆನಾ?
ಚಲೋ ಐತೆ ಸರ್.
ಕ್ಯಾಂಪಸ್ ಎಲ್ಲ ಯಾವ ರೀತಿ ಅನಿಸ್ತಾ ಇದೆ?
ಕ್ಯಾಂಪಸ್ ಮಾಡಕ್ಕೆ ಭಾಳ ಚಲೋ ಐತಿ.
ಭಾಳ ಚಲೋ ಅದ, ಸೈಲೆಂಟ್ ಇರ್ತದ. ಸೊ ಅದೇ ರೀತಿಯಾಗಿ ಸ್ನಾನಕ್ಕೆ ಬಿಸಿನೀರು ಸಿಗ್ತಾ ಇದಾನ? ಸ್ನಾನಕ್ಕೆಲ್ಲ ಬಿಸಿನೀರು ಸಿಗ್ತದೆ. ಮತ್ತೇನಾದ್ರೂ ನಿಮ್ಗೆ ಇಲ್ಲಿ ಇವಾಗ ಅಡ್ಮಿಷನ್ ತಗೊಂಡ್ರೆ ನಿಮ್ಗೆ ಜಾಬ್ ಆಗ್ತೈತೆ ಅಂತಕ್ಕಂಥ ಒಂದು ಕಾನ್ಫಿಡೆನ್ಸ್ ಬಂದಿದೆ?
ಹಾಂ, ಬಂದು.
ಬಂದಿದೆ. ನೋಡಿ ಸ್ನೇಹಿತರೆ, ಈ ಒಂದು ವಿಡಿಯೋ ನಿಮಗೆ ಕ್ಲಿಯರ್ ಆಗಿ ಇತ್ತಂದ್ರೆ, ಈ ಒಂದು ವಿಡಿಯೋ ಇಷ್ಟ ಆಗಿತ್ತಂದ್ರೆ ಈ ಒಂದು ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಸ್ನೇಹಿತರು ಕೂಡ ಹಂಚ್ಕೊಳ್ಳಿ. ಜೈ ಹಿಂದ್.